ಎಲ್ರಿಗೂ ಜೈ ಹಿಂದ್. ನಾನು ನಿಮ್ಮ Santosh Bhavikatti. The Engineers Regiment of Indian Army. ಈ ರೆಜಿಮೆಂಟ್ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಸೇನೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೋಗಬೇಕಾದ್ರೆ ಆ ದಾರಿ ಚಲನೆಗೆ ಯೋಗ್ಯ ಐತೋ ಇಲ್ಲೋ ಅಂತ ಹೇಳಿ ಸಂಶೋಧನೆಗಳನ್ನ ಮಾಡಿ, ಬಾಂಬ್ಗಳನ್ನ ಪತ್ತೆ ಹಚ್ಚಿ, ಐಇಡಿಗಳನ್ನ ಪತ್ತೆ ಹಚ್ಚಿ, ಅವರ ಚಲನೆಗೆ ಯೋಗ್ಯವಾಗುವಂತಹ ದಾರಿಯನ್ನ ಕಲ್ಪಿಸಿಕೊಡುವಂತಹ ಕೆಲಸವನ್ನ ಈ ರೆಜಿಮೆಂಟ್ ಮಾಡತೈತಿ. ಎರಡು ಗುಡ್ಡಗಳ ನಡುವಿನ ಅಥವಾ ಒಂದು ನದಿಯನ್ನ ಕ್ರಾಸ್ ಮಾಡಬೇಕಾಗಿತ್ತು ಅಂತಂದ್ರ ಅಲ್ಲಿ ತುರ್ತಾಗಿ ಸೇತುವೆಗಳನ್ನ ನಿರ್ಮಾಣ ಮಾಡುವಂತ ಕಾರ್ಯ ಈ ರೆಜಿಮೆಂಟ್ದು. ಇವತ್ತು ಕೇರಳದೊಳಗ ಪ್ರವಾಹವಾಗಿದ್ದು ನಮಗೆಲ್ರಿಗೂ ಗೊತ್ತೈತಿ. ಅಲ್ಲಿ MEG ಅಂದ್ರೆ ಮದ್ರಾಸ್ ಇಂಜಿನಿಯರಿಂಗ್ ಗ್ರೂಪ್, ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿರುವ ಒಂದು ಸೇನಾ ತುಕಡಿ ಇವತ್ತು ಕೇರಳದಲ್ಲಿ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನ ಮಾಡತೈತಿ. ಸತತವಾಗಿ ಮಳೆ ಸುರಿದಿದ್ರಿಂದಾಗಿ ಈ ಕಾರ್ಯಾಚರಣೆ ಅಷ್ಟೊಂದು ಸುಲಭವಾಗಿರಲಿಲ್ಲ. ಅಲ್ಲಿ ಒಂದು ಸೇತುವೆ ಅವಶ್ಯಕತೆ ಇದ್ದಾಗ ಕೇವಲ ಒಂದೇ ಒಂದು ರಾತ್ರಿಯಲ್ಲಿ ಸೇತುವೆಯನ್ನ ನಿರ್ಮಾಣ ಮಾಡೋದರ ಮೂಲಕ ಇಂಜಿನಿಯರ್ಸ್ ರೆಜಿಮೆಂಟ್ ರೆಕಾರ್ಡ್ ಕ್ರಿಯೇಟ್ ಮಾಡೈತಿ. ಇವತ್ತು ಕೇರಳದೊಳಗ ಕಾರ್ಯಾಚರಣೆಯಲ್ಲಿರುವಂತಹ ಭಾರತೀಯ ಸೇನೆಯ ಇಂಜಿನಿಯರಿಂಗ್ ರೆಜಿಮೆಂಟ್ಗೂ ಹಾಗೂ NDRF ತಂಡಕ್ಕೆ ನಮ್ಮ ಕಡೆಯಿಂದ ಬಿಗ್ ಸಲ್ಯೂಟ್. ಕೇರಳದ ಬಗೆಗಿನ ಅಸಮಾಧಾನಗಳ ಬಗ್ಗೆ ಚರ್ಚೆಯನ್ನ ಮಾಡೋದು ಬಿಟ್ಟು ಕೇವಲ ಮಾನವೀಯತೆಯ ದೃಷ್ಟಿಯಿಂದ ಇವತ್ತಿಗೆ ಕೇರಳವನ್ನ ನೋಡಬೇಕು ಅಂತೇಳಿ ನಾನು ಎಲ್ಲರಲ್ಲಿಯೂ ವಿನಂತಿಸಿಕೊಳ್ತೀನಿ. ಮೊದಲೆಲ್ಲ ಜನ ಸಾವು ಸಮೀಪ ಬಂತು ಅಂತಂದ್ರ ದೇವರನ್ನ ನೆನೆಸ್ಕೊಳ್ತಿದ್ರು. ಆದ್ರ ಇವತ್ತಿಗೂ ಕೂಡ ಆ ಯೋಚನೆ ಬದಲಾಗಿಲ್ಲ. ಇವತ್ತಿಗೂ ಕೂಡ ದೇವರನ್ನೇ ನೆನೆಸ್ಕೊಳ್ತಾರ. ಆ ದೇವರುಗಳು ಇವತ್ತು ಕೇರಳದೊಳಗ ಯಶಸ್ವಿಯಾಗಿ ಕಾರ್ಯಾಚರಣೆಯನ್ನ ಮಾಡಕತ್ತಾವ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್.